ಯಾವ್ದದು?
ಮಕ್ನ. ನಮಸ್ಕಾರ ಸ್ನೇಹಿತರೆ, ನಿನ್ನೆ ತುಂಬ ಯಶಸ್ವಿಯಾಗಿ ಕಾರ್ಯಾಚರಣೆ ಕೂಡ ಮುಗಿಸ್ಕೊಟ್ಟಿದ್ದಾರೆ ನಮ್ಮ ಮಹೇಂದ್ರ, ಸುಗ್ರೀವ, ಕಂಜನ್, ಭೀಮಾ, ಧನಂಜಯ, ಏಕಲವ್ಯ ಆ್ಯಂಡ್ ಟೀಮು. ನಿನ್ನೆ ರೆಸ್ಟ್ ಕೊಡ್ತಾರೆ ಅಂತ ಅಂದ್ಕೊಂಡಿದ್ವಿ, ನಿನ್ನೆನೇ ತುಂಬ ಬೇಗ ಕಾರ್ಯಾಚರಣೆ ಮುಗಿಸಿದ್ದಾರೆ. ಹಾಗೆ ನಾವು ದುಬಾರೆ ಕ್ಯಾಂಪ್ ಬಂದಿದ್ವಿ, ಯಾವ್ಯಾವ ಆನೆಗಳಿದೆ ನೋಡೋಣ. ನಿನ್ನೆ ಮಾಸ್ತಿ ಆನೆ ಕೂಡ ಎಂಟ್ರಿ ಕೊಟ್ಟಿದ್ದಾನೆ ನಮ್ಮ ದುಬಾರೆ ಕ್ಯಾಂಪ್ಗೆ. ನೋಡ್ತಾ ಇರ್ಬೋದು, ಗೋಪಿ ಕ್ಯಾಂಪ್ ಒಳಗಡೆ ಎಂಟ್ರಿ ಕೊಡ್ತಾ ಇದ್ದಾನೆ ಸರ್ಕಲ್ಗೆ. ಹಾಗೆ ನೋಡ್ತಾ ಇರ್ಬೋದು ನಮ್ಮ ರಾಜೇಂದ್ರ ಸೀಗೆ ಗುಡ್ಡ ಹೈಟಿರೋ ಅಂಥ ಆನೆ. ನಿನ್ನೆ 1ನೇ ತಾರೀಕಾಗಿರೋದ್ರಿಂದ ಕಾರ್ಮಿಕರ ದಿನಾಚರಣೆ, ತುಂಬ ಅಂದರೆ ತುಂಬಾ ರಶ್ ಇತ್ತು. ನೀರು ಕೂಡ ಸ್ವಲ್ಪ ಜಾಸ್ತಿ ಆಗಿದೆ ದುಬಾರೆ ಕ್ಯಾಂಪ್ನಲ್ಲಿ, ನೋಡ್ತಾ ಇರ್ಬೋದು.
ನಿಂತೈತಲ್ಲ ಹಿಂದೆ. ಹಾಂ, ಬತ್ತಿ ಇಲ್ಲಿಗೆ ಇವಾಗ.
ಮಾಸ್ತಿ ಯಾಕೆ ಬರ್ತಾ ಇಲ್ಲ ಅಂತ ತುಂಬ ಜನ ಕೇಳ್ತಾಯಿದ್ರು. ಆ್ಯಕ್ಚುಲಿ ಅದಕ್ಕೆ ಟ್ರೈನಿಂಗ್ ನಡೀತಾ ಇತ್ತು, ಆದ್ದರಿಂದ ಅದನ್ನು ಸ್ವಲ್ಪ ಒಂದು 20ರಿಂದ 25 ದಿನ ಟ್ರೈನಿಂಗಲ್ಲಿತ್ತು, ಆದ್ದರಿಂದ ಅವ್ನು ಬರ್ತಾ ಇರಲಿಲ್ಲ. ನಿನ್ನೆ ತಾನೇ ಕ್ಯಾಂಪ್ಗೆ ಎಂಟ್ರಿ ಕೊಟ್ಟಿದ್ದಾನೆ. ನಮ್ಮ ಕನ್ನಡದಲ್ಲಿ ಕಮಾಂಡ್ ಕೊಟ್ಟರೆ ಕೇಳೋ ಅಂಥ ಆನೆ ಅದು. ನೋಡ್ತಾ ಇರ್ಬೋದು, ಪಕ್ಕದಲ್ಲಿ ನಂಜುಂಡ ಆನೆ, ಹಾಗೆ ನಮ್ಮ ಶ್ರೀರಾಮ ಆನೆ. ಇದು ಒಂದು ಒಳ್ಳೆ ಲಕ್ಷಣ ಇರೋ ಆನೆ ನಮ್ಮ ದುಬಾರೆ ಕ್ಯಾಂಪ್ನಲ್ಲಿ. ದಸರಾ ಕೂಡ ಒಂದು ವರ್ಷ ಬಂದು ಪಾಲ್ಗೊಂಡಿದ್ದಾನೆ. ಇದೇನಪ್ಪ ಅಂತ ಕೇಳ್ತಿದ್ದೀರಾ, ಇದು LED board ಹೊಸದಾಗಿ ನಮ್ಮ ದುಬಾರೆ ಕ್ಯಾಂಪ್ನಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಈಗ ಯಾವುದೇ ರೀತಿ ಹಳೆ ಕ್ಯಾಪ್ಚರಿಂಗ್ ಆಗಿರ್ಬೋದು, ಹೊಸ ಕ್ಯಾಪ್ಚರಿಂಗ್ ಆಗಿರ್ಬೋದು, ಇದರಲ್ಲಿ ಪ್ಲೇ ಮಾಡ್ತಾರೆ. ಯಾಕಾಗಿ ಆನೆ ಹಿಡ್ದಿದ್ದಾರೆ, ಏನು ದಾಂಧಲೆ ಮಾಡ್ತಿತ್ತು ಅಂತ ಈ ಬೋರ್ಡಲ್ಲಿ ನೋಡ್ಬೋದು. ಯಾವ್ಯಾವ ಆನೆ ಕ್ಯಾಪ್ಚರ್ ಮಾಡಿದೆ ಅಂತಲೂ ನೋಡ್ಬೋದು. ನೋಡಿ, ಅಭಿಮನ್ಯು ಯಾವುದೋ ಕಾರ್ಯಾಚರಣೆಯಲ್ಲಿ ಕ್ಯಾಪ್ಚರ್ ಮಾಡಿರೋದನ್ನ ತೋರಿಸ್ತಾ ಇದ್ದಾರೆ. ಇದು ತುಂಬಾ ಒಳ್ಳೆ ಮೂವ್ ಅಂತ ಅನ್ಕೋತೀನಿ. ಏನಕ್ಕಂದರೆ ನಮ್ಮ ಪ್ರವಾಸಿಗರು ಬಂದವರು ನೋಡ್ಬೋದು ಯಾವ್ಯಾವ ರೀತಿ ಕ್ಯಾಪ್ಚರಿಂಗ್ ಆಗಿದೆ ಅಂತ. ಏನಕ್ಕಂದರೆ ಎಲ್ಲರೂ ನೋಡೋಕ್ಕಾಗಲ್ಲ, ಅದನ್ನು ಇಲ್ಲಿ ನೋಡ್ಬೋದು. ಇದು ಕುಸ್ರೆ ಟೈಮ್ ನೋಡಿ, ಎಲ್ಲ ಕುಸ್ರೆ ಕಟ್ತಾ ಇದ್ದಾರೆ. ಇಲ್ಲೂ ನಾವು ಪ್ರವಾಸಿಗರು ಕುಸ್ರೆನ ತಿನ್ನಿಸ್ಬೋದು ನಮ್ಮ ಆನೆಗಳಿಗೆ.
ಹಿಂದೆ ಬಂದ್ಬಿಡ್ತಮ್ಮೆ,
ಎಲ್ಲ ಕ್ಯಾಂಪ್ ಟೈಮಿಂಗ್ಸ್ ಮುಗೀತು, ಎಲ್ಲ ನೀರು ಕುಡ್ಕೊಂಡು ಮತ್ತೆ ಕಾಡ್ಗೆ ಹೋಗೋ ಸಮಯ. ನೋಡ್ತಾ ಇರ್ಬೋದು, ಇದು ವನರಾಜ ಅಂತ ಆನೆ.
ಅಲ್ಲೊಟ್ಟೋಗಲ್ಲಿ, ಆ ಕಡೆ ಹೊಟ್ಟೋಗು.
ಇದಕ್ಕೆ ಸುಮಾರು 35ರಿಂದ 40 ವರ್ಷದ ಒಳಗಡೆ. ಇದು ಮೈಸೂರು ವಿಭಾಗ ಬಿಳಿಕೆರೆಲ್ಲ ಹಿಡ್ದಿರೋ ಆನೆ ಇದು. ಇದು ರಂಜನ್ ಆನೆ. ಇದು ನೋಡೋಕ್ಕೆ ಸ್ವಲ್ಪ ನಮ್ಮ ಹಳೆ ಆನೆ ಅಶ್ವತ್ಥಾಮ ಹಾಗೂ ನಮ್ಮ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಭೀಮಾ ಥರನೇ ಕಾಣ್ತಾನೆ ಸ್ವಲ್ಪ, ಆದರೆ ಅಷ್ಟು ಹೈಟ್ ಇಲ್ಲ. ದಂತ ಸೇಮ್ ಅದೇ ಥರ ಇದೆ, ಅವನ ಲಕ್ಷಣನೂ ಅದೇ ಥರ ಇದೆ. ಇವನು ಸುಮಾರು 30 ವರ್ಷ ಮಧ್ಯದಲ್ಲಿದ್ದ, ಇವಾಗ ಕರ್ಕೊಬಂದಿದ್ದಾರೆ ಕ್ಯಾಂಪ್ಗೆ. ಇದು ನೋಡ್ತಾ ಇರೋದು ಸಾರಥಿ, ಮೂಡಿಗೆರೆಯಲ್ಲಿ ಹಿಡಿದಂಥ ಆನೆ. ಇದು 10 ಅಡಿ ಇರೋ ಆನೆನೇ. ಇದು ಸ್ವಲ್ಪ ಪೆನ್ಸಿಲ್ ಕೋರೆ ಥರ ಬರುತ್ತೆ. ಇವನು ಅಗ್ರೆಷನ್ ಇದ್ದಾನೆ, ಸ್ವಲ್ಪ ಎದುರಿಸ್ತಾನೆ ಎಲ್ಲ ನಮ್ಮ ದುಬಾರಿಲಿರೋ ಆನೆಗಳಿಗೆ. ಇವನು ಟ್ರೈನಿಂಗ್ ಆಗಬೇಕು ಇನ್ನೂ. ಇವನು ದಸರಾಗೆ ಬರಲಿ, ಒಳ್ಳೇದಾಗಲಿ. ಇವನು ನಮ್ಮ ಗೋಪಿ ಆನೆ, one of the long tusk ಇರೋ ಆನೆ ದುಬಾರೆ ಕ್ಯಾಂಪ್ನಲ್ಲಿ. ಇವನಿಗೂ ಹಾಗೂ ಪ್ರಶಾಂತ್ಗೆ ಮದ ಇರೋ ಕಾರಣ ಕಾಡಲ್ಲೇ ಕಟ್ಟಿದ್ದಾರೆ. ನೋಡಿ, ಕ್ರಾಲ್ ಹತ್ರ ಅಯ್ಯಪ್ಪ ಹಾಗೂ ನಮ್ಮ ಗೋಪಿ ಆನೆ. ಕ್ರಾಲಲ್ಲಿ ಕಾಜೂರ್ ಕರ್ಣ ಇದ್ದಾನೆ, ಅವನಿಗೆ ಸ್ವಲ್ಪ ಮರಗಳನ್ನ ತೆಗ್ದು ಫ್ರೀ ಮಾಡಿಕೊಡ್ತಾ ಇದ್ದಾರೆ. ಅಂದರೆ ಏನು ಆಚೆ ಬಿಡ್ತಾ ಇಲ್ಲ ಅದನ್ನ, ಅದಕ್ಕೆ ಸ್ವಲ್ಪ ಜಾಗ ಮಾಡಿಕೊಡ್ತಿದ್ದಾರೆ ಒಳಗಡೆ. ಇಂಜುರೀಸ್ ಆಗಿರೋ ಕಾರಣ ಮಳೆನೂ ಸ್ಟಾರ್ಟ್ ಆಗ್ತಾಯಿದೆ. ಹಾಗೆ ಪಕ್ಕದಲ್ಲಿರೋ ರಾಮನಗರ ಮಕ್ನ ಆನೆ ಇದು. ಇದು ಕೂಡ ನೆಕ್ಸ್ಟ್ ತಿಂಗಳು ಆಚೆ ಬರೋ ಚಾನ್ಸಸ್ ಇದೆ. ಇದು ಹಾಗೂ ವೇದ ಆನೆ, ಇದು ಸ್ವಲ್ಪ ಟ್ರೈನ್ ಆಗಿದೆ.
ಮಕ್ನ.
ದುಬಾರೆಯಲ್ಲಿ ಕ್ರಾಲ್ ಕಟ್ಟ ವಿಚಾರಕ್ಕೆ ಬಂದರೆ ಗೋಪಿ, ಪ್ರಶಾಂತ, ಹರ್ಷ, ಕಂಜನ್ ಇವರು ಸ್ವಲ್ಪ ಎಕ್ಸ್ಪರ್ಟ್ಗಳಂತಲೇ ಹೇಳ್ಬೋದು. ಈಗ ನಮ್ಮ 15 ವರ್ಷದ ಆನೆ ಅಯ್ಯಪ್ಪನೂ ಕೂಡ ಸೇರ್ಕೊಂಡಿದ್ದಾನೆ. ಅವನು ತುಂಬ ಚೆನ್ನಾಗಿ ಟ್ರೈನಿಂಗ್ ಆಗ್ತಾಯಿದೆ ಅವನಿಗೂ. ಅವನು ಒಂದು ಫ್ಯೂಚರಲ್ಲಿ ಒಳ್ಳೆ ಆನೆ ಆಗ್ಬೋದು. ಲಾಸ್ಟ್ ಇಯರ್ ದಸರಾ ಕೂಡ ಸೆಲೆಕ್ಟ್ ಆಗಿದ್ದ. ನೋಡ್ತಾ ಇರ್ಬೋದು ಮಕ್ನ ಮಾರ್ತಾಂಡ ಆನೆ, ಇದು ಕೂಡ ಚೆನ್ನಾಗಿ ಟ್ರೈನಿಂಗ್ ಆಗಿದೆ. ಒಂದು ಕ್ಯಾಪ್ಚರಿಂಗ್ ಕೂಡ ಹೋಗಿದೆ. ಇದು ಕಂಸ, ಇವನು ನೆಕ್ಸ್ಟ್ ಫ್ಯೂಚರ್ ದುಬಾರೆ ಆನೆ ಅಂತಲೇ ಹೇಳ್ಬೋದು. ಇವನು 12 ವರ್ಷ ಈ ಆನೆಗೆ. ಇದು ಫ್ಯೂಚರಲ್ಲಿ ಒಳ್ಳೆ ಕೆಲಸಗಳು ಮಾಡಲಿ, ಒಳ್ಳೆ ಹೆಸರು ಮಾಡಲಿ. ಸ್ವಲ್ಪ ಕರಡಿ ಥರನೇ ಕಾಣ್ತಾನೆ. ನೋಡ್ತಾ ಇರೋದು ಮಾಸ್ತಿ. ಸ್ನಾನ ಎಲ್ಲ ಮಾಡಿಸ್ತಾ ಇದ್ದಾರೆ ಇವಾಗ. ಮುಗೀತು ಕ್ಯಾಂಪೆಲ್ಲ ಮುಗೀತು. ಈಗ ಕರ್ಕೊ ಹೋಗ್ತಾರೆ, ಸ್ನಾನ ಮಾಡಿಸಿ ಕಾಡಿಗೆ ಬಿಡ್ತಾರೆ.
ಅಲ್ಲಿದಾರ್ರಿ. ತೋರಿ.
ಇವನು ನಮ್ಮ ಸಿಂಗಲ್ ಟಸ್ಕ್ ಇಂದ್ರ ಆನೆ. ಇವನಿಗೆ ಏಜ್ ಸುಮಾರು ಬಂದು 60 ವರ್ಷ ಇರ್ಬೋದು. ಇವನು ಸುಮಾರು ಕಾರ್ಯಾಚರಣೆಗಳು ಮಾಡಿದ್ದಾನೆ.
ಇಸ್ಕೊ ಇಸ್ಕೊ, ಅಲ್ಲಿ ಫಯಾಜ್ ಅವ್ರ ಹತ್ರ.
ಆದರೆ ಇಲ್ಲೇ ಅಕ್ಕಪಕ್ಕ ಇದ್ರೆ ಮಾಡ್ತಾನೆ.
ಅಲ್ಲಿ ಅಲ್ಲಿ ಫಯಾಜ್ ಅವ್ರ ಹತ್ರ ಇಸ್ಕೊ.
ಲಾರಿ ಹತ್ತಲ್ಲ ಅಂತ ಈ ಕಾರಣಕ್ಕೆ ಇವನ್ನೆಲ್ಲೂ ಕರ್ಕೋಗಲ್ಲ. ಇದೇ ಥರ ನಮ್ಮ ಕ್ಯಾಂಪಲ್ಲಿ ತುಂಬ ಸಿಂಗಲ್ ಟಸ್ಕ್ ಆನೆ ಇದೆ. ನಂಜುಂಡ ಆಗಿರ್ಬೋದು, ರಾಮ ಆಗಿರ್ಬೋದು, ಏಕದಂತ ಆಗಿರ್ಬೋದು, ಮತ್ತಿಗೂಡಲ್ಲಿ ಸೋಮಶೇಖರ ಅಂತ ಆಗಿರ್ಬೋದು, ತುಂಬಾ ಇದೆ. ಆದರೆ ಎಲ್ಲ ಏಜ್ ಆಗಿರೋ ಆನೆಗಳೇ. ನಂಜುಂಡ ಮಾತ್ರ ಸ್ವಲ್ಪ 40-45 ಒಳಗಡೆ ಇದ್ದಾನೆ. ನೋಡ್ತಾ ಇರ್ಬೋದು ಕ್ರಾಲ್ ಹತ್ರ ಎಲ್ಲ ಟ್ರೈನಿಂಗ್ ಮಾಡ್ತಾ ಇದ್ದಾರೆ. ಹಾಗೆ ನೆಕ್ಸ್ಟು ಕಾರ್ಯಾಚರಣೆಗಳಲ್ಲಿ ಭೀಷ್ಮ ಕೂಡ ಬರೋ ಚಾನ್ಸಸ್ ತುಂಬ ಇದೆ, ಅಯ್ಯಪ್ಪ ಬರೋ ಚಾನ್ಸಸ್ಸು ಇದೆ.
ಭೀಷ್ಮ
ಗೋಪಿಗೂ ತುಂಬ ಚೆನ್ನಾಗಿ ಟ್ರೈನಿಂಗ್ ಮಾಡ್ತಾ ಇದ್ದಾರೆ, ಅವನು ಕ್ಯಾಪ್ಚರಿಂಗ್ ಕರ್ಕೋಬೇಕು ಅಂತ.
ಅದು ಕ್ರಾಲ್ ಟ್ರೈನಿಂಗ್ ಕೊಡ್ತವ್ರೆ.
ಶ್ರೀರಾಮಂಗೂ ಟ್ರೈನಿಂಗ್ ಮಾಡ್ತಾ ಇದ್ದಾರೆ, ಅವನು ನೆಕ್ಸ್ಟು ಕಾರ್ಯಾಚರಣೆಗಳಿಗೆ ಬರ್ತಾನೆ.
ಅಯ್ಯಪ್ಪ ಅಯ್ಯಪ್ಪ ಅದು ಭೀಷ್ಮ ಅಲ್ಲ.
ಗೋಪಿ ಹಾಗೆ ನಮ್ಮ ಶ್ರೀರಾಮ ಈಗ ಲಾಸ್ಟ್ ವಾರ ನಡೆದಂಥ ಹುಲಿ ಕಾರ್ಯಾಚರಣೆಗೂ ಕೂಡ ಭಾಗವಹಿಸಿದರು. ದುಬಾರೆಯಲ್ಲಿ ಎಲ್ಲ ಆನೆಗಳಿಗೂ ಕ್ಯಾಪ್ಚರಿಂಗ್ ಅಂತ ಯೂಸ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದಾರೆ. ಹಾಗೆ ಎಲ್ಲ ಕ್ಯಾಂಪಿನ ಹೊಸ ಆನೆಗಳಿಗೂ ಒಂದೊಂದು ಚಾನ್ಸ್ ಸಿಗಲಿ, ಆಗ ಎಲ್ಲ ಆನೆಗಳದ್ದು ಕೆಪಾಸಿಟಿ ಹಾಗೆ ಅದರದ್ದು ಪೊಟೆನ್ಷಿಯಲ್ ಏನು ಅಂತ ಗೊತ್ತಾಗುತ್ತೆ.
ಯಾವುದು ಸಾರಥಿ?
ಚಾನ್ಸ್ ಸಿಕ್ಕಿದಾಗ ಅದನ್ನು ಪ್ರೂವ್ ಮಾಡ್ಕೊಳ್ಳೋ ಚಾನ್ಸಸ್ ತುಂಬ ಇರುತ್ತೆ. ಎಲ್ಲ ಆನೆಗಳಿಗೂ ಒಳ್ಳೇದಾಗಲಿ. Thank you.